ಇನ್ನು ಬಿಬಿಎಂಪಿ ಮಾಜಿ ಉಪಮೇಯರ್ ಬಳಿ ಹಣ ಪಡೆದ ಹಿನ್ನೆಲೆಯಲ್ಲಿ ಮೋಹನ್ ರಾಜು ವಿಚಾರಣೆಯನ್ನ ನಡೆಸಿದ್ದಾರೆ. ದರ್ಶನ್ ಮತ್ತು ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಅಪ್ಡೇಟ್ಸ್. ಬಿಬಿಎಂಪಿ ಮಾಜಿ ಉಪಮೇಯರ್ ಬಳಿ ಹಣ ಪಡೆದಿದ್ದಾರೆ ಅನ್ನುವಂಥದ್ರ ಬಗ್ಗೆ ಖಚಿತ ಮಾಹಿತಿಯನ್ನು ಪಡೆದಿರುವಂತಹ ಪೊಲೀಸರು ಮೋಹನ್ ರಾಜುನನ್ನ ವಿಚಾರಣೆ ನಡೆಸಿದ್ದಾರೆ. ಈಗ ಪೊಲೀಸರು ಮೋಹನ್ ರಾಜು ಹತ್ರ ಹಣ ಪಡೆದಿದ್ದಂಥ ನಟ ದರ್ಶನ್. ಸೊ ಹಾಗಾಗಿ ಅನ್ನಪೂರ್ಣೇಶ್ವರಿ ನಗರ ಠಾಣೆಗೆ ಕರೆಸಿ ಪೊಲೀಸರು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ದರ್ಶನ್ ಮತ್ತು ಗ್ಯಾಂಗ್ ರೇಣುಕಾಸ್ವಾಮಿಯ ಕೊಲೆ ಏನ್ ಮಾಡಿದೆ ಅನ್ನುವಂಥದ್ರ ಬಗ್ಗೆ ಇರುವಂತಹ ಒಂದು ಆರೋಪ, ಅದ್ರ ಬಗ್ಗೆ ಇರುವಂತಹ ಒಂದು ಪ್ರಕರಣ, ಬಿಬಿಎಂಪಿಯ ಮಾಜಿ ಉಪಮೇಯರ್ರಿಂದ ಹಣ ಪಡೆದಿದ್ದಾರೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಒಂದಷ್ಟು ಅನುಮಾನಗಳು ಪೊಲೀಸರಿಗಿದೆ. ಸೊ ಹಾಗಾಗಿನೇ ಮೋಹನ್ ರಾಜುನ ಈಗ ಕರೆಸಿದ್ದಾರೆ. ಹತ್ತತ್ರ 40 ಲಕ್ಷ ರೂಪಾಯಿ ಹಣ ಪಡೆದಿದ್ದಾರಂತೆ ಮೋಹನ್ ರಾಜು ಇಂದ. ಹಾಗಾದ್ರೆ ಈ ಪ್ರಕರಣಕ್ಕೂ ಮೋಹನ್ ರಾಜುಗೂ ಏನಾದರೂ ಸಂಬಂಧ ಇದೆಯಾ, ಅಥವಾ ಈ 40 ಲಕ್ಷ ಹಣ ಯಾಕೆ ತಗೊಂಡ್ರು ದರ್ಶನ್ ಅನ್ನುವಂಥದ್ರ ಬಗ್ಗೆನೂ ಕೂಡ ಪ್ರಶ್ನೆ ಇರುತ್ತೆ. ಯಾಕಂದ್ರೆ ಈ ಪ್ರಕರಣವನ್ನ ಮುಚ್ಚಾಕೋದಕ್ಕೆ ದರ್ಶನ್ ಸಾಕಷ್ಟು ಪ್ರಯತ್ನ ಪಟ್ಟಿದ್ರು ಅನ್ನುವಂಥದ್ರ ಬಗ್ಗೆನೂ ಕೂಡ ಪೊಲೀಸರಿಗಿರುವಂತಹ ಅನುಮಾನ. ಅವ್ರ ಮನೆಯಲ್ಲೂ ಕೂಡ 37 ಲಕ್ಷ ರೂಪಾಯಿಯಷ್ಟು ಹಾರ್ಡ್ ಕ್ಯಾಶ್ ಸಿಕ್ಕಿರೋದು, ಇದೆಲ್ಲ ಅನುಮಾನಗಳನ್ನ ಮತ್ತಷ್ಟು ಪುಷ್ಟೀಕರಿಸುತ್ತೆ. ಯಾಕಂತ ಹೇಳಿದ್ರೆ ಈ ಕೊಲೆ ಆದ ನಂತರ ಅಪ್ರೂವರ್ ಆಗಿ ಸರೆಂಡರ್ ಆಗಿ ಅಂತ ಹೇಳಿ ಒಂದಷ್ಟು ಜನರನ್ನ ಸ್ಟೇಷನ್ಗೆ ಕಳಿಸಿದಾಗ ಅವ್ರಿಗೂ ಕೂಡ ಡೀಲ್ ಆಗಿತ್ತು. ಒಬ್ಬೊಬ್ಬರಿಗೆ 5-5 ಲಕ್ಷ, ಆಮೇಲೆ ಹೊರಗಡೆ ಬಂದ ಮೇಲೆ ಮತ್ತಷ್ಟು ದುಡ್ಡು ಕೊಡೋದು ಅಥವಾ ಫ್ಯಾಮಿಲಿಗೆ ದುಡ್ಡು ಕೊಡೋದ್ರ ಬಗ್ಗೆನೂ ಕೂಡ ಡೀಲ್ ಆಗಿತ್ತು ಅನ್ನುವಂಥದ್ರ ಬಗ್ಗೆ ಪೊಲೀಸರು ಒಂದಷ್ಟು ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಸೊ ಹಾಗಾಗಿ ಈಗ ಮೋಹನ್ ರಾಜುನನ್ನ ಕರೆದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ.